ಮದಲೂರು ಕೆರೆಯ ತೆಪ್ಪೋತ್ಸವ ಮತ್ತು ಗಂಗಾ ಪೂಜೆಯ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನು ನಮ್ಮ ಶಿರಾ ತಾಲೂಕಿನ ಎಲ್ಲ ಪಕ್ಷಾತೀತವಾದ ಎಲ್ಲ ಕಾರ್ಯಕರ್ತರು ಸಹ ಟಿ ಬಿ ಜಯಚಂದ್ರ ಸಾಹೇಬನ್ನ ನೆನೆಸ್ಕೋಬೇಕಾದಂಥ ಸುದಿನ. ಈ ಸುದಿನದೊಳಗೆ ಏನಪ್ಪ ಅಂದರೆ ನಮಗೆ ಸಾವಿರ ಅಡಿ, ಸಾವಿರದ ಇನ್ನೂರು ಅಡಿ, ಸಾವಿರದ ಮುನ್ನೂರು ಅಡಿ, ಸಾವಿರದ ಐನೂರು ಅಡಿ ಕರೆದ್ರೂ ನೀರು ಸಿಗ್ತಾ ಇರಲಿಲ್ಲ. ಅವರ ಪರಿಶ್ರಮದ ಫಲವಾಗಿ ಈ ನಮ್ಮ ಶಿರಾ ಕ್ಷೇತ್ರದೊಳಗೆ ನೀರಿನ ಒಂದು ಸುವ್ಯವಸ್ಥೆ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಕಾರ್ಯನಿಮಿತ್ತವಾಗಿ ನೀರಿನ ಒಂದು ಅನಿಸಿಕೆಗಳು ಎಲ್ಲ ರೈತರಿಗೂ ದೊರೀತಾ ಇದೆ. ಇನ್ನೊಂದು ಕೇವಲ ಇನ್ನೊಂದು ನಲ್ವತ್ತು ಪರ್ಸೆಂಟು ನಮ್ಮ ಶಿರಾ ಕ್ಷೇತ್ರದ ಜನಕ್ಕೆ ನೀರಿನ ಹಾಹಾಕಾರತೆ ಸ್ವಲ್ಪ ಇದೆ. ಆಹಾಕಾರತೆಯನ್ನು ನೀಗ್ಸೋಕ್ಕೆ ನಿನ್ನೆ ಮೊನ್ನೆ ಇದೆಂಥದಪ್ಪ ಇದು ಏನು ಮೇಕೆದಾಟು ಯೋಜನೆ ಮತ್ತು ಇನ್ನು ಸುಪ್ರೀಂ ಕೋರ್ಟ್ ಆರ್ಡ್ರನ್ನ ಅದ್ಯಾವ ಎಲ್ಲಿ ಗಜ್ಜಿಗರಳ್ಳಿಗೆ ಹೋಗಿ ಆ ಗಜ್ಜಿಗರಳ್ಳಿ ಒಂದು ಫಂಕ್ಷನ್ನೊಳಗೆ ಎಲ್ಲ ರೈತರಿಗೂ ಓಪನ್ ಆಗಿ ತೋರಿಸಿದ್ದಾರೆ.
ಮೇಕೆದಾಟು ಯೋಜನೆ, ಗಜ್ಜಿಗರಳ್ಳಿ.
ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಆ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಮೇಕೆದಾಟು ಯೋಜನೆ ಗೌಡಗೆರೆ ಹೋಬಳಿ ಮತ್ತು ಹುಲಿಕುಂಟೆ ಹೋಬಳಿಗೆ ದೊರೆಯುತ್ತೆ ಅನ್ನೋದು ನಮ್ಗೆ ನೂರಕ್ಕೆ ನೂರು ಗ್ಯಾರಂಟಿ ಇದೆ. ಅವರು ಬರದನಾಡಿನ ಭಗೀರಥ ಅನ್ನಿಸ್ಕೋಬೇಕಾದ್ರೆ ಅವ್ರ ಕಾರ್ಯರೂಪ ಯಾವುದೇ ಒಂದು ನಾವು ಒಂದು ದೇವಸ್ಥಾನದ ಕಾರ್ಯಕ್ರಮ ಆಗಲಿ, ಒಂದು ರೋಡಿಂದ ಆಗಲಿ, ಇನ್ನೊಂದೇನೇ ಆಗಲಿ ಅವ್ರು ಕೇಳಿರೋ ಅವ್ರು ಏನು ಹೇಳ್ತಾರೆ, ಫಸ್ಟು ಮನುಷ್ಯನಿಗೆ ಬೇಕಾಗಿರೋದು ಗಾಳಿ ಮತ್ತು ನೀರು. ಈ ಗಾಳಿ ಮತ್ತು ನೀರಿನ ವ್ಯವಸ್ಥೆ ಆದಮೇಲೆ ಇನ್ನು ಮಿಕ್ನಾದ ರೋಡು ಪಾಡು ದೇವಸ್ಥಾನ ಇಂಥವು ಮಾಡೋಣ್ರಪ್ಪ. ಈಗ ಫಸ್ಟು ಈ ಕ್ಷೇತ್ರಕ್ಕೆ ನೀರು ಉಣ್ಸೋಣ, ನೀರು ಉಣಿಸಿ ನಾನು ಈ ಜನದ ಆಶೀರ್ವಾದ ಪಡೆಯೋಣ ಅಂತೇಳಿ ಅವ್ರಿಗೆ ಭಾಳ ಆಸಕ್ತಿ ಇದೆ. ಆ ಆಸಕ್ತಿಗೆ ನಮ್ಮ ಕ್ಷೇತ್ರದ ಜನ ಎಲ್ಲರೂ ಕೈ ಜೋಡಿಸಿ ಅವ್ರಿಗೆ ಮುಂದೆನೂ ಸಹ ಅವ್ರಿಗೆ ದಾರಿ ಮಾರ್ಗ ಕೊಟ್ಟರೆ ಅವ್ರು ಮಾಡೇ ಮಾಡ್ತಾರೆ ಅಂತೇಳಿ ಈ ಧರ್ಮದ ಕೆರೆ ಮದಲೂರು ಕೆರೆ, ಈ ಮದಲೂರು ಕೆರೆ ಅವರು ಮಾಡಿ ತೋರಿಸಿರ್ತಕ್ಕಂಥ ಕಾರ್ಯಕ್ರಮ, ಈ ಕಾರ್ಯಕ್ರಮನ ಮುಂದೆನೂ ಮುಂದಿನ ಗೌಡಿಗೆರೆ ಹೋಬಳಿ ಹುಲಿಕುಂಟೆ ಹೋಬಳಿಗೆ ತೋರಿಸೋತೆ ತೋರಿಸ್ತಾರೆ. ಅವ್ರಿಗೆ ಹಿನ್ನಡೆ ಆಗದಂಗೆ ಅವ್ರಿಗೆ ಮುನ್ನಡೆ ದಾರಿ ತೋರಿಸಿದ್ರೆ ನಮ್ಮ ಕ್ಷೇತ್ರ ಜನ ಸುಭಿಕ್ಷಿತವಾಗಿರ್ತಾರೆ. ಆ ಅದಕ್ಕೇನು ಯಾವುದೂ ಅನುಮಾನ ಇಲ್ಲ. ಅವ್ರ ಜೀವಿತ ಇರೋವರೆಗೂ ನೀರು ಮತ್ತು ಗಾಳಿ ಮತ್ತು ಮನುಷ್ಯನಿಗೆ ಆರೋಗ್ಯ, ಈ ಮೂರಕ್ಕೂ ಅತಿಶಯವಾದ ಜಾಗೃತಿ ಅವ್ರು ಕೊಡ್ತಾ ಇದ್ದಾರೆ. ಅದೇ ಪರಿಮುಖ ನಮ್ಮ ಶಿರಾ ಕ್ಷೇತ್ರದಾಗೆ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲೆ ಇಡೀ ನಮ್ಮ ತುಮಕೂರು ಜಿಲ್ಲೆ ಒಳಗೆ ಇರಲಿಲ್ಲ. ಮೊಟ್ಟ ಮೊದಲೇ ಶಿರಾ ಕ್ಷೇತ್ರಕ್ಕೆ ಅವ್ರು ತಗೊಂಬಂದು ಇವತ್ತು ಕಾರಣೀಭೂತರಾಗಿ ತೋರಿಸಿದ್ದಾರೆ. ಅವರು ಕೊಟ್ಟ ಮಾತನ್ನ ಯಾವತ್ತು ಹಿಂತೆಗೆಯಲ್ಲ, ಮಾತೇನಾಡ್ತಾರೆ ಅದರಂತೆ ನಡೀತಾರೆ. ಆ ನಡೆಯೋದಕ್ಕೆ ನಾವೆಲ್ಲರೂ ಚೈತನ್ಯ ಕೊಟ್ಟರೆ ಮುಂದೆ ನಮ್ಮ ಶಿರಾ ಕ್ಷೇತ್ರ ಸುಭಿಕ್ಷಿತವಾಗಿರ್ತೈತೆ ಅಂತ ಹೇಳಿ ಈ ಸಮಯದೊಳಗೆ ಹೇಳ್ತಾ, ಮತ್ತು ಈ ಆರನೇ ತಾರೀಕು ಅವರು ಗಂಗಾ ಪೂಜೆಗೆ ಯಾಕೆ ಆಹ್ವಾನಿಸಿದೀವಿ ಅಂದರೆ, ಹಿಂದೆ ಸಹಿತಲು ಅವರು ಮ ಕೊಟ್ಟ ಮಾತಿನಂತೆ ಅಧಿಕಾರ ಇರಲಿ ಇಲ್ದಲೇ ಇರಲಿ, ಅವ್ರು ಬಂದು ಚಾಕು ಚುಚ್ಚು ತಪ್ಪದಂಗೆ ಮದಲೂರು ಕೆರೆಗೆ ಮತ್ತು ಶಿರಾ ಕೆರೆ ಮತ್ತು ಕಳ್ಳಂಬೆಳ್ಳ ಕೆರೆಗೆ ನೀರು ಹರಿಸಿದ್ದಾರೆ. ಈಗಲೂ ಸಹ ಮುಂದೆನೂ ಅವರು ಕೊಟ್ಟಂಥ ಮಾತನ್ನ ಉಳಿಸ್ಕೊಂತಾರೆ. ಈಗ ನಾವು ಸೋಮವಾರದ ದಿನ ಅವರು ಅವ್ರಿಗೆ ಸೆಷನ್ ಇರೋದ್ರಿಂದ ಸೋಮವಾರನೇ ಮಾಡ್ಬೇಕಾಯ್ತು ಈ ಕಾರ್ಯಕ್ರಮ. ಅವ್ರಿಗೆ ಸೆಷನ್ ಇರೋದ್ರಿಂದ ಇರ್ದಲೇ ಇರೋದಕ್ಕೋಸ್ಕರ ಅವ್ರು ಆರನೇ ತಾರೀಕು ನಾವು ಬಂದು ಹೋಗ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ನೀವು ಸೋಮವಾರ ದಿನ ಕನ್ನೇರಮ್ಮನ್ನು ಮತ್ತು ಗಂಗಾ ಪೂಜೆ ಒಂದು ಐದು ಜನ ಮುತ್ತೈದರ ಮಾಡ್ರಿ. ತದನಂತರ ನಾನು ಬಂದು ಗಂಗಾ ಪೂಜೆ ಮಾಡಿಸಿ ನೀವೇನು ದೇವ್ರುಗಳು ಹೊಡಿಸ್ತೀರೋ ಆ ದೇವ್ರ ಒಳಗೆ ದುರ್ಗಮ್ಮ ದೇವತೆ ಅಂತ ಒಂದು ಹೇಳಿದ್ದೀರಾ, ಆ ದುರ್ಗಾ ದೇವತೆ ಒಳಗೆ ತೆಪ್ಪೋತ್ಸವ ಮಾಡಿ ನಿಮ್ಗೆಲ್ಲರಿಗೂ ನಾಲ್ಕು ಕಿತ್ತು ನೋಡಿ ಹೇಳಿ ನಾನು ಹೋಗ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರ ಆಶ್ವಾಸನೆ ಮುಂದುವರ್ಕೊಂಡು ಆ ಭಗವಂತ ಎಲ್ಲ ದೇವನ ದೇವತೆಗಳು ಅವ್ರ ಆರೋಗ್ಯ ಅಧಿಕಾರ ಎಲ್ಲ ಕೊಟ್ಟು ಸುಖ ಕಾಪಾಡಲಿ. ಈಗ ಬರೋಂಥ ಈ ರೀಫಿಷಲ್ ಏನೈತೆ ಅದ್ರೊಳಗೆ ಅವ್ರಿಗೆ ಸಚಿವ ಸಂಪುಟದೊಳಗೆ ಅವ್ರನ್ನ ಕಾನೂನು ಮಂತ್ರಿ ಅಥವಾ ನೀರಾವರಿ ಮಂತ್ರಿ ಎರಡನ್ನೂ ಕೊಟ್ಟು ಈ ಕ್ಷೇತ್ರ ಉದ್ಭವ ಮಾಡಿಸ್ಲಿ ಅಂತೇಳಿ ಎಲ್ಲರ ಪರವಾಗಿ ನಾನು ಕೈ ಮುಗಿ ಕೇಳ್ತೀನಿ. ದಯವಿಟ್ಟು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.